ಸ್ವಾಗತ. ಎಚ್ಚರ ಎಚ್ಚರ ಎಚ್ಚರ, ಸಣ್ಣ ಅಂಗಡಿಗಳ ವ್ಯಾಪಾರಿಗಳೇ ಎಚ್ಚರ. ನೀವು ಗೂಗಲ್ ಪೇ, ಫೋನ್ ಪೇ, ಪೇಟಿಎಂನಂತಹ ಆನ್ಲೈನ್ ಆಪ್ಗಳ ಮೂಲಕ ಹಣ ಸ್ವೀಕರಿಸ್ತಿದ್ದೀರಾ? ಹಾಗಿದ್ರೆ ನೀವು ತುಂಬಾ ಕೇರ್ಫುಲ್ ಆಗಿರಬೇಕು. ಇನ್ಮುಂದೆ ಇವುಗಳ ಮೂಲಕ ಹಣ ನಿಮ್ಮ ಅಕೌಂಟ್ಗೆ ಬಂದ್ರೆ ನೀವು ಮಿಸ್ ಇಲ್ಲದೆ ಟ್ಯಾಕ್ಸ್ ಕಟ್ಟಬೇಕು. ಅದು ಕೂಡ ಒಂದೆರಡು ರೂಪಾಯಿ ಅಲ್ಲ, ಲಕ್ಷ ಲಕ್ಷ. ಇದೇನ್ ಕರ್ಮಕಾಂಡ ಅಂತೀರಾ? Take a look.
Google Pay, PhonePe, U P I payment ಸ್ವೀಕರಿಸೋ ಮುನ್ನ ಎಚ್ಚರ. ಅಂಗಡಿ ಮಾಲೀಕರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಗುನ್ನ. ಸಾವಿರಾರು ಸಣ್ಣ ಅಂಗಡಿ ಮಾಲೀಕರಿಗೆ ತೆರಿಗೆ ಶಾಕ್. ಸಾವಿರಾರು ಬೀಡಾ shop, bakery, condiments, coffee tea ಶಾಪ್ನಂತಹ ಸಣ್ಣ ಪುಟ್ಟ ಅಂಗಡಿಗಳಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಟ್ಯಾಕ್ಸ್ ಕಟ್ಟಿಲ್ಲ, ಪೆಂಡಿಂಗ್ ಇದೆ ಅಂತ ಲಕ್ಷಾಂತರ ರೂಪಾಯಿ ಬಿಲ್ ಕಟ್ಟಲು commercial tax department show cause notice ಕಳಿಸ್ತಾ ಇದೆ. ಒಂದು ಕಡೆ ಕೇಂದ್ರ ಸರ್ಕಾರ ಡಿಜಿಟಲ್ ಇಂಡಿಯಾ ಕಟ್ಟೋ ಪ್ಲಾನ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಚಿಲ್ಲರೆ ವ್ಯಾಪಾರಿಗಳಿಗೆ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಹಾಕಿ ಅವರಿಗೆ ಉಸಿರಾಡೋಕ್ಕೂ ಕಷ್ಟ ಆಗುವ ರೀತಿ ಮಾಡ್ತಾ ಇದೆ. ಇನ್ನು ಈ ವಿಚಾರ ಅಂಗಡಿ ಮಾಲೀಕರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ.
ಇಲ್ಲಿ ಬೀದಿ ಬದಿ ವ್ಯಾಪಾರ ಮಾಡೋರಿಗೆ ಈ ಥರ ಟ್ಯಾಕ್ಸ್ಗಳು ಹಾಕಿದ್ರೆ ಭಾಳ ಹಿಂಸೆ ಆಗುತ್ತೆ. ಬರೀ ಟ್ಯಾಕ್ಸ್ ಕಟ್ಕೊಂಡು ಹೋದರೆ ಜೀವನ ಮಾಡೋದು ಹೆಂಗೆ? ಕಷ್ಟ ಆಗುತ್ತೆ. ಇದು ಮಾಡೋದು ಒಳ್ಳೇದಲ್ಲ. ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಗೌರ್ಮೆಂಟ್ಗೆ ಕಟ್ತಾ ಹೋದರೆ ನಾವು ಜೀವನ ಮಾಡೋದು ಹೆಂಗೆ? ಬರೀ ಟ್ಯಾಕ್ಸ್ ಕಟ್ಕೊಂಡೇ ಇದೆ ಅಂದರೆ, ಎಲ್ಲದಕ್ಕೂ ಟ್ಯಾಕ್ಸ್ ಕಟ್ಟಿ ಅಂದರೆ ಜೀವನ ಮಾಡೋದು ಹೆಂಗೆ? ದುಡ್ದಿದ್ದೆಲ್ಲ ಎಲ್ಲಿ ಬರೀ ಟ್ಯಾಕ್ಸ್ ಕಟ್ಟೋದಲ್ಲೇ ಹೋಗ್ಬಿಡ್ಬೇಕಾ? ಅದಕ್ಕೊಂದು ಲಿಮಿಟೇಷನ್ ಅಂತ ಇಡಬೇಕು. ಆ ಲಿಮಿಟೇಷನ್ ದಾಟಿದ್ರೆ ನೀವು ಟ್ಯಾಕ್ಸ್ ಕಟ್ಕೊಳ್ಳಿ.
ಇನ್ನು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಈ ರೀತಿ ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೆ ಟ್ಯಾಕ್ಸ್ ಹೊರೆ ಹಾಕ್ತಾ ಇದ್ರೆ ಸಾರ್ವಜನಿಕ ವಲಯದಲ್ಲೂ ಬಹಳಷ್ಟು ಸದ್ದು ಮಾಡಲು ಆರಂಭಿಸಿದೆ. ಇದರಿಂದ ವ್ಯಾಪಾರಿಗಳು ಸಾರ್ವಜನಿಕರಿಗೆ ಆನ್ಲೈನ್ ಪೇಮೆಂಟ್ ಬೇಡ, ಓನ್ಲಿ ಕ್ಯಾಶ್ ಎನ್ನಲು ಆರಂಭಿಸಿದ್ದು, ಮತ್ತೆ ಚಿಲ್ಲರೆ ಸಮಸ್ಯೆ ಹಾಗೂ ಹಣಕಾಸಿನ ಓಡಾಟದ ಸಮಸ್ಯೆ ಆರಂಭ ಆಗೋದಂತೂ ಫಿಕ್ಸು. ಡಿಜಿಟಲ್ ಇಂಡಿಯಾ ಅನ್ನೋ ಭಾರತದ ಉದ್ದೇಶ ಫ್ಲಾಪ್ ಆಗೋದ್ರಲ್ಲಿ ನೋ ಡೌಟ್ ಅಂತಿದೆ ಪಬ್ಲಿಕ್.
ಅದೇ ಟ್ಯಾಕ್ಸ್ ಅನ್ನೋದು ಬೇಡ ಮೇಡಮ್. ಟ್ಯಾಕ್ಸ್ ಅನ್ನೋದು ಎಲ್ಲರಿಗೂ ಬಡವ್ರ ಮೇಲೆ, ಇವಾಗ ದೊಡ್ಡ ದೊಡ್ಡ ಶ್ರೀಮಂತರ ಮೇಲೆಲ್ಲ ಬಿಟ್ಬಿಡ್ತಾರೆ ಟ್ಯಾಕ್ಸ್ನ. ಸಣ್ಣ ಸಣ್ಣ ಅಂಗಡಿ ಮೇಲೆ, ಸಣ್ಣ ಸಣ್ಣ ನಮ್ಮಂಥವ್ರ ಮೇಲೆ ಟ್ಯಾಕ್ಸ್ ಹಾಕಿದ್ರೆ ಏನು ಬರುತ್ತೆ? ಆ ಟ್ಯಾಕ್ಸ್ ಅನ್ನೋದೊಂದು ಇರಬಾರ್ದು ಅಷ್ಟೇ.
ಒಟ್ಟಾರೆ ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕಣ್ಣಿಟ್ಟಿದ್ದು, ಸದ್ಯ ಈ ವಿಚಾರ ಸಾರ್ವಜನಿಕರ ಹಾಗೂ ಅಂಗಡಿ ಮಾಲೀಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ವಿಚಾರವನ್ನ ಅದ್ಯಾವ ರೀತಿ ಸರ್ಕಾರ ಹ್ಯಾಂಡಲ್ ಮಾಡುತ್ತೋ, ವ್ಯಾಪಾರಿಗಳ ಕೋಪ ತಣಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Shami Shetty, Metro Bureau, Guarantee News, Bengaluru.